ಶ್ರೀಹರಿವಾಯುಗುರುಭ್ಯೋ ನಮಃ. ಆಸೀನಸ್ಯ ಶಯಾನಸ್ಯ ತಿಷ್ಠತೋ ಭೃಶತೋऽಪಿ ವಾ ರಮಸ್ವ ಪುಂಡರೀಕಾಕ್ಷ ನರಸಿಂಹ ಹೃದಯೇ ಮಮ. ಜಯಂತಿ ಜಾನಕಿ ಭರ್ತುಶ್ಚರಣಾಂಭೋಜರೇಣವಃ ನಮತ್ಸುರಕಿರೀಟಸ್ಥಾನ್ ಮಣೀನ್ನತಿಶೇರತೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಯಸ್ಯಾಕಟಾಕ್ಷಮಾತ್ರೇಣ ಬ್ರಹ್ಮರುದ್ರೇಂದ್ರಪೂರ್ವಕಾಃ ಸುರಾಃ ಸ್ವೀಯಪದನ್ಯಾಪುಃ ಸಾ ಲಕ್ಷ್ಮಿರ್ಮೇ ಪ್ರಸೀದತು. ಅಭ್ರಮಂ ಭಂಗರಹಿತಮಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ವ್ಯಾಪ್ತಿರ್ಯಸ್ಯ ನಿಜೇ ನಿಜೇನ ಮನಸಾ ಪಕ್ಷೇ ಸಪಕ್ಷೇ ಸ್ಥಿತಿರ್ವ್ಯಾವೃತ್ತಿಶ್ಚ ವಿಪಕ್ಷತೋಥ ವಿಷಯೇ ಶಕ್ತಿರ್ನ ವೈರ್ಬಾಧಿತೆ ದೈವಾಂತಿಪ್ರತಿಪಕ್ಷಯುಕ್ತಿರ್ತುಲಂ ಶುದ್ಧಂ ಪ್ರಮಾಣಂ ಸಮೇ ಭೂಯಾತ್ ತತ್ವವಿನಿರ್ಣಯಾಯ ಭಗವಾನಾನಂದತೀರ್ಥೋ ಮುನಿಃ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಾಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಅರ್ಥಿಕಲ್ಪಿತಕಲ್ಪೋऽಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಮಾಧ್ವಾಗಮಾರ್ಥವಿಶದೀಕರಣಪ್ರವೀಣೋ ದುರ್ವಾದಿಗರ್ವಗಿರಿವಜ್ರವಚೋ ವಿನೋದಿ ಶ್ರೀಸತ್ಯಧರ್ಮಗುರುರಾಣ್ಮಯಿ ಸುಪ್ರಸನ್ನೋ ಭೂಯಾद्धಯಾಚ ವರದಃ ಸಕಲಾರ್ಥವೇದೇ. ಮಂತ್ರಾಕ್ಷತಪ್ರದಾನೇನ ಶ್ರಿಯಪತ್ಯಾ ವಿಜೈರ್ಬುಧೈಃ द्युमणिं यो कारयामास ಸತ್ಸಂಕಲ್ಪೋ ಭವೇನ್ಮುದೇ.
ಸತ್ಯಪರಾಕ್ರಮದುಗ್ಧಾಬ್ಧೇ ಸಂಜಾತಕೀರ್ತಿಚಂದ್ರಕಾ ಸಂತಾಪಂ ಹರತು ಶ್ರೀಮಾನ್ ಸತ್ಯವೀರೇಂದುರಂಜಸಾ. ಸತ್ಯಾವಿಘ್ನಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ಶ್ರೀ ರಘುಪ್ರೇಮತೀರ್ಥಗುರುಭ್ಯೋ ನಮಃ. ದಿನಕ್ಕೊಂದು ಭಾಗವತ ಶ್ಲೋಕದ ಶ್ಲೋಕ ಎಂಬುವಂತಹ ಕಾರ್ಯಕ್ರಮದಡಿಯಲ್ಲಿ ಭಾಗವತದ ಯಥಾಮತಿ ಚರ್ಚೆಯ ವಿಶ್ಲೇಷಣೆಯ ಹಾಗೂ ಚಿಂತನೆಯ ಮುಖಾಂತರವಾಗಿ ಸಕಲ ಸಜ್ಜನ ಸಮುದಾಯದ ಜೊತೆಗೆ ಈ ಚಿಂತನೆಯನ್ನು ಮಾಡ್ತಿರ್ತಕ್ಕಂಥ ಭಾರತೀಶ ಪ್ರಿಯ ಹಯವದನಾಂಕಿತರಾದ ಗೋಪಾಲ್ ನವರತ್ನ ಇವರು ಕೂಡ ಶ್ರೀಹರಿಯ ವಿಶೇಷ ಅನುಗ್ರಹವನ್ನು ಪ್ರಾರ್ಥಿಸಿ ಇದರಲ್ಲಿರ್ತಕ್ಕಂತಹ ದೋಷಗಳೆಲ್ಲ ನನ್ನವು, ಅದೇ ರೀತಿಯಾಗಿ ಇದರಲ್ಲಿ ಏನಾದರೂ ಸಾರ ಸಜ್ಜನರಿಗೆ ವಿದ್ವಾಂಸರಿಗೆ ಕಂಡು ಬಂದಲ್ಲಿ ಅದು ಶ್ರೀಹರಿಯ ವಿಶೇಷ ಅನುಗ್ರಹ, ಗುರು ಹರಿವಾಯು ಗುರುಗಳ ವಿಶೇಷ ಆಶೀರ್ವಾದ ಅನ್ನುವಂತಹ ಒಂದು ವಿಷಯವನ್ನು ಇಲ್ಲಿ ಇಟ್ಟು ಪ್ರಪ್ರಥಮವಾಗಿ ಭಾಗವತದ ಮೊದಲ ಅಧ್ಯಾಯದ ಶ್ಲೋಕವನ್ನು ನೋಡೋಣ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಈ ಭಾಗವತ ಅನ್ನುವಂಥ ಗ್ರಂಥ ಸಾಕ್ಷಾತ್ ಶ್ರೀ ವೇದವ್ಯಾಸರಿಂದ ರಚಿತವಾದದ್ದು. ಕೇವಲ ಇದು ಹರಿ ಮಹಿಮೆಯನ್ನ ಯತ್ಕಿಂಚಿತ್ ವರ್ಣಿಸುವುದಕ್ಕೋಸ್ಕರವಾಗಿ ರಚಿತವಾದದ್ದಲ್ಲ. ಶ್ರೀ ನಾರದರಿಂದ ವಿಶೇಷವಾಗಿ ಪ್ರಾರ್ಥಿತರಾದಂತಹ ವೇದವ್ಯಾಸದೇವರು ಈ ಗ್ರಂಥ ಸರ್ವಜ್ಞರಾಗಿದ್ದರೂ ಕೂಡ ಮೊದಲು ಮನಸ್ಸಿಗೆ ಚಡಪಡಿಕೆಯಾದಂತೆ ನಟಿಸಿ ನಾರದರಿಂದ ನೀವು ಎಷ್ಟೋ ಹದಿನೆಂಟು ಪುರಾಣಗಳನ್ನು ಹದಿನೆಂಟು ಉಪಪುರಾಣಗಳನ್ನು ರಚಿಸಿದ್ದೀರಿ. ಆದರೆ ಆ ಪುರಾಣಗಳಲ್ಲಿ, ಆ ಉಪಪುರಾಣಗಳಲ್ಲಿ ಶ್ರೀಹರಿಯ ಮಹಿಮೆ ಯಥಾವತ್ತಾಗಿ ಪೂರ್ತಿಯಾಗಿ ಮೂಡಿ ಬಂದಿಲ್ಲ. ಆದ್ದರಿಂದ ಶ್ರೀಹರಿಯ ಮಹಿಮೆಯನ್ನೇ ವಿಶೇಷವಾಗಿ ವರ್ಣಿಸುವಂಥ ಭಾಗವತವನ್ನು ರಚನೆ ಮಾಡಿ ಅನ್ನುವಂಥ ನಾರದರ ಪ್ರಾರ್ಥನಾ ರೂಪವಾದಂತಹ ನುಡಿಯನ್ನು ಆಲಿಸಿ ವೇದವ್ಯಾಸ ದೇವರು ಈ ಭಾಗವತನ ಭಾಗವತವನ್ನು ರಚನೆ ಮಾಡಿದ್ದಾರೆ. ಈ ಭಾಗವತ ಎಂಥದ್ದು? ಅರ್ಥೋಯಂ ಬ್ರಹ್ಮಸೂತ್ರಾಣ, ಬ್ರಹ್ಮಸೂತ್ರದ ಅರ್ಥ ಇದು ಭಾಗವತ. ಭಾರತಾರ್ಥ ವಿನಿರ್ಣಯ, ಈ ಭಾರತದಲ್ಲಿ ಆಪಾತತಃ ವೈರುಧ್ಯದ ಹೇಳಿಕೆಗಳು ಬಂದಾಗ ಅವುಗಳನ್ನು ಯಾವ ರೀತಿಯಾಗಿ ನಿರ್ಣಯಿಸಬೇಕು ಅನ್ನುವಂಥ ಸ್ಪಷ್ಟ ಇಲ್ಲಿ ಮಾರ್ಗದರ್ಶನ ಸಿಗ್ತಾ ಇದೆ. ಗಾಯತ್ರಿ ಭಾಷ್ಯ ರೂಪೋಸೌ, ಗಾಯತ್ರಿ ಭಾಷ್ಯ ರೂಪೋಸೌ. ಈ ಭಾಗವತ ಅನ್ನುವಂಥದ್ದು ಗಾಯತ್ರಿಗೆ ಭಾಷ್ಯ ರೂಪವಾಗಿದೆ. ವೇದಾರ್ಥ ಪರಿಬೃಂಹಿತ, ವೇದಾರ್ಥವನ್ನು ಸ್ಪಷ್ಟವಾಗಿ ನಿರೂಪಣೆ ಮಾಡುವಂಥ ಒಂದು ಗುರುತರವಾದಂತಹ ಮಹತ್ತರವಾದಂತಹ ಗ್ರಂಥ ಈ ಭಾಗವತ. ಪುರಾಣಾನಾಂ ಸಾರರೂಪ ಸಾಕ್ಷಾತ್ ಭಗವತೋದಿತಃ. ಸಮಸ್ತ ಪುರಾಣಗಳು, ಹದಿನೆಂಟು ಪ್ರಧಾನ ಪುರಾಣಗಳು, ಹದಿನೆಂಟು ಉಪಪುರಾಣಗಳು, ಬ್ರಹ್ಮಸೂತ್ರ, ಗಾಯತ್ರಿ ಮಂತ್ರ ಇವೆಲ್ಲವುಗಳ ಸಾರರೂಪ ಈ ಭಾಗವತ. ದ್ವಾದಶ ಸ್ಕಂದ ಸಂಯುಕ್ತೋಯಂ, ಹನ್ನೆರಡು ಸ್ಕಂದಾತ್ಮಕವಾದಂತಹದ್ದು. ಶತವಿಚ್ಛೇದ ಸಂಯುತ ಗ್ರಂಥೋ ಅಷ್ಟಾದಶ ಸಹಸ್ರ, ಹದಿನೆಂಟು ಸಾವಿರ ಶ್ಲೋಕಗಳಿಂದ ಕೂಡಿದ್ದು ಶ್ರೀಮದ್ಭಾಗವತ ವಿಧ, ಈ ಭಾಗವತವೆಂಬಂಥ ಹೆಸರನ್ನು ಪಡೆದುಕೊಂಡಿದೆ. ಇಲ್ಲಿ ಭಾಗವ ವಿಜಯದ ಧ್ವಜತೀರ್ಥರು ಈ ಜನ್ಮಾದ್ಯಸ್ಯ ಯತೋನ್ವಯಾದಿತರಥಃ ಅನ್ನುವಂಥ ಒಂದು ಅರ್ಥವನ್ನು ಅತ್ಯಂತ ವಿಸ್ತಾರವಾಗಿ ವರ್ಣಿಸಿದ್ದಾರೆ. ಉಪಕ್ರಮಾದಿ ತಾತ್ಪರ್ಯ ಯುಕ್ತ್ಯುಪೇತ ಸರ್ವಶ್ರುತಿ ಸ್ಮೃತಿ ತಾತ್ಪರ್ಯ ಪರ್ಯಾಲೋಚನೆಯ ಸರ್ವ ಜಗತ್ ಸೃಷ್ಟ್ಯಾದಿ ಕರ್ತೃತ್ವ ಸರ್ವಜ್ಞತ್ವಾತ್ ಅನನ್ಯಾಧಿಪತಿತ್ವಾತ್ ಚತುರ್ಮುಖ ಜ್ಞಾನೋಪದೇಷ್ಟತ್ವಾತ್ ಸ್ವಾನುಗ್ರಹಂ ಅಂತರೇಣ ದುರ್ಜ್ಞೇಯತ್ವಾತ್ ಸ್ವಪ್ರಯೋಜನ ಅನುದ್ದೇಶೇನ ಕೇವಲ ಲೀಲೆಯೈವ ಜಗತ್ ಸರ್ಜನಾದಿ ಪ್ರವೃತ್ತಿಮತ್ವಾತ್ ಸ್ವತಃ ನಿತ್ಯ ನಿರಸ್ತ ಇಂದ್ರಜಾಲತ್ವೇನ ಸತ್ಯಮಹಿಮತ್ವಾನ್ ನಿತ್ಯ ನಿರ್ದುಃಖ ನಿರತಿಶಯಾನಂದ ಅನುಭವ ರೂಪತ್ವಾಚ ಸರ್ವಗುಣಪೂರ್ಣೋ ವಿಷ್ಣು ಸರ್ವೈಃ ಧ್ಯೇಯ ಅನ್ನುವಂಥ ಒಂದು ಅರ್ಥವನ್ನು ಇಲ್ಲಿ ಸಂಕ್ಷೇಪಗೊಳಿಸಿಕೊಟ್ಟಿದ್ದಾರೆ.
ಏನದು ಉಪಕ್ರಮಾದಿ ತಾತ್ಪರ್ಯಯುಕ್ತವಾದದ್ದು ಅಂತಂದರೆ, ಸ್ವತಂತ್ರನಾದ ವಾಸುದೇವ ರೂಪಿಯಾಗಿರ್ತಕ್ಕಂಥ ಭಗವಂತ ಈ ಜಗತ್ತಿನ ಸಮಸ್ತ ಸೃಷ್ಟ್ಯಾದಿಗಳಿಗೆ ಕಾರಣನಾಗಿದ್ದಾನೆ ಎಂಬುದು ಈ ಪ್ರಮೇಯವು ನಿರ್ದುಷ್ಟವಾದಂತಹ ಆಗಮಗಳಿಂದ ಸಿದ್ಧ ಆಗ್ಯದ. ಇದು ಯುಕ್ತಿಯುಕ್ತನೂ ಆಗ್ಯದ. ಭಗವಂತ ಸರ್ವಜ್ಞ ಆಗಿದ್ದಾನೆ. ಆದ್ದರಿಂದ ಈ ಸಮಸ್ತ ತನ್ನ ಸೃಷ್ಟಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಅತ್ಯಂತ ಸಮರ್ಥನಾಗಿದ್ದಾನೆ. ಅವನ ಸಾಮರ್ಥ್ಯಕ್ಕೆ ಇನ್ನೊಬ್ಬರ ಸಹಕಾರ ಬೇಕಾಗಿಲ್ಲ. ಅವ ಸರ್ವತಂತ್ರ ಸ್ವತಂತ್ರ ಆತ. ಅದೇ ರೀತಿಯಾಗಿ ಚತುರ್ಮುಖ ಬ್ರಹ್ಮದೇವರಿಗೂ ಕೂಡ ಜನ್ಮದಾತ್ರ ಜ್ಞಾನದಾತ್ರನಾದ್ದರಿಂದ ಅವನು ಸರ್ವಜ್ಞ ಅನ್ನುವಂತಹದ್ದು ಸಿದ್ಧ ಆಯಿತು. ಹರಿ ಅನುಗ್ರಹ ಇಲ್ಲದೆ ಜ್ಞಾನಿಗಳು ಕೂಡ ಅವರನ್ನು ತಿಳಿಯಲಾರರು. ಶ್ರೀಹರಿಯನ್ನ ಭಕ್ತರ ಹಿತಕ್ಕೆ ಇನ್ನ ಈ ಸೃಷ್ಟಿಯನ್ನು ಮಾಡಿದ್ನಲ್ಲ, ಈ ಸೃಷ್ಟಿಯಿಂದ ಭಗವಂತನಿಗೆ ಏನಾದರೂ ಪ್ರಯೋಜನ ಇದೆಯಾ ಅಂತಂದ್ರೆ ಮೃಷ. ಭಗವತ್ ವಿಷಯದಲ್ಲಿ ಅದು ಮೃಷ, ಪ್ರಯೋಜನ ರಹಿತವಾದದ್ದು. ಹಾಗಾದ್ರೆ ಯಾಕೆ ಮಾಡಿದ ಅಂತಂದ್ರೆ ಸಜ್ಜನಗಳು ತಮ್ಮ ಸಾಧನೆಯನ್ನು ಮಾಡಿಕೊಂಡು ಮೋಕ್ಷ ಮಾರ್ಗವನ್ನು ಹಿಡೀಲಿ ಅನ್ನುವಂತಹ ಒಂದು ಭಕ್ತಾನುಗ್ರಹಕಾರಕವಾದಂತಹ ಉದ್ದೇಶವನ್ನಿಟ್ಟುಕೊಂಡು ಈ ಭಾಗವತವನ್ನು ಶ್ರೀಹರಿ ರಚನೆ ಮಾಡಿದ್ದಾನೆ. ಅದೇ ರೀತಿಯಾಗಿ ಈ ಭಾಗವತ ರಚನೆಯ ಮುಖಾಂತರವಾಗಿ ಈ ಸೃಷ್ಟಿಗೂ ಕೂಡ ಒಂದು ಮುಖ್ಯ ಭಕ್ತರಿಗೆ ಅನುಕೂಲವಾಗುವಂತಹ ಪ್ರಯೋಜಕವಾದಂತಹ ಒಂದು ಅರ್ಥವನ್ನು ತೋರಿಸಿದ್ದಾರೆ. ಈ ಸೃಷ್ಟಿಯೊಳಗ ಭಗವಂತ ತೇಜೋ ವಿನಿಮಯ, ವಾರಿ ವಿನಿಮಯ, ಮೃದ್ ವಿನಿಮಯ ಅನ್ನುವಂಥ ಮೂರು ವಿಧವಾದಂತಹ ಸೃಷ್ಟಿಯನ್ನು ಮಾಡಿದ್ದಾನೆ. ತೇಜೋ ವಿನಿಮಯ ಅಂತಂದ್ರೆ ಒಂದು ದೀಪದಿಂದ ನೂರಾರು ದೀಪ ಹಚ್ಚಿದ್ರೆ ಹೆಂಗ ಎಲ್ಲವೂ ದೀಪ ಅಂತಾನೆ ಹೇಳ್ಪಡ್ತಾವೋ, ಅದೇ ರೀತಿಯಾಗಿ ತನ್ನ ಮೂಲ ರೂಪದಿಂದ ಅಸಂಖ್ಯ ಅವತಾರಗಳನ್ನು ಮಾಡಿದ್ದಾನೆ. ಅವನ ಅವತಾರಗಳಿಗೂ ಹಾಗೂ ಭಗವಂತನ ಮೂಲ ರೂಪಕ್ಕೂ ಯಾವುದೇ ಭೇದ ಇಲ್ಲ. ಇದು ದೇವರ ಸೃಷ್ಟಿ. ವಾರಿ ವಿನಿಮಯ ಅಂತಂದ್ರೆ ಸೂರ್ಯನ ಬಿಂಬ ಎಲ್ಲೆಲ್ಲಿ ನೀರು ಸ್ಪಷ್ಟವಾದ ಸ್ವಚ್ಛವಾದ ಸ್ಫಟಿಕ ಸದೃಶವಾದಂತಹ ನೀರಿದೇನೋ ಆ ನೀರಿನಲ್ಲಿ ಸೂರ್ಯನ ಬಿಂಬ ಎಲ್ಲ ಕಡೆ ಬೀಳ್ತದೆ. ಅದೇ ರೀತಿಯಾಗಿ ಈ ನೀರಿನಂತೆ ಇರುವಂತಹ ಈ ಜೀವ, ಇದರಲ್ಲಿ ಬೀಳ್ತಕ್ಕಂತಹ ಸೂರ್ಯನ ಪ್ರತಿಬಿಂಬ, ಇವನು ನೋಡಿದಾಗ ಸೂರ್ಯ ಮೂಲ ತೇಜರೂಪಿ, ಅವನು ಪರಮಾತ್ಮ, ತೇಜೋರೂಪಿ ಪರಮಾತ್ಮ. ಅವನಲ್ಲಿ ಆ ನೀರಿನಲ್ಲಿ ಅಂದರೆ ಈ ಉಪಾಧಿ ಅಂದರೆ ಈ ದೇಹ, ಆ ದೇಹದಲ್ಲಿ ಪರಮಾತ್ಮನ ಬಿಂಬ ಕಾಣಿಸ್ತದೆ. ಹೃದ್ವಾಸಿಯಾಗಿ ಆ ಪ್ರತಿಬಿಂಬರಾದ ಜೀವರುಗಳು ಜಡ ಶರೀರದ ಮೂಲಕ ಅಭಿವ್ಯಕ್ತಿಯನ್ನು ಪಡಿತಾರ. ಇದನ್ನು ವಾರಿವಿನಿಮಯ ಅಂತಾರೆ. ಮೂರನೆಯದು ಜಡಸೃಷ್ಟಿ. ಕುಂಬಾರ ಮಣ್ಣಿನಿಂದ ಮಡಿಕೆಯನ್ನು ನಿರ್ಮಾಣ ಹೆಂಗೆ ಮಾಡ್ತಾನೋ ಅದೇ ರೀತಿಯಾಗಿ ಭಕ್ತರ ಹಿತಕ್ಕಾಗಿ ಪ್ರಕೃತಿಯಲ್ಲಿ ಜಡಗಳನ್ನು ಸೃಷ್ಟಿಸ್ತಾನೆ.
ಈ ಯಾವ ಸೃಷ್ಟಿಯೂ ಕೂಡ ಇಂದ್ರಜಾಲದಂತೆ ಕಣ್ಕಟ್ಟು ವಿದ್ಯೆ ಅಲ್ಲ. ಇದು ಭಗವಂತ ತನ್ನ ಸ್ವಸಾಮರ್ಥ್ಯದಿಂದ ಈ ಸತ್ಯವಾದಂತಹ ಅನುಭವ ಸಿದ್ಧವಾದಂತಹ ಜಗತ್ತನ್ನು ನಿರ್ಮಾಣ ಮಾಡಿದ್ದಾನೆ. ಆದ್ದರಿಂದ ಅವನು ನಿರ್ದುಷ್ಟ, ಗುಣ ಪರಿಪೂರ್ಣ. ಇಂಥ ವಾಸುದೇವನನ್ನು ನಾವು ಅತ್ಯಂತ ಶ್ರೇಯಸ್ಸಿಗಾಗಿ ಧೀಮಹಿ ಉಪಾಸನೆ ಮಾಡೋಣ ಅನ್ನುವಂಥದ್ದು. ಇಲ್ಲಿ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಹೇಳ್ತಾರೆ, ಅನ್ವಯಾತ್ ಅನ್ನುವಂಥ ಮೂಲ ಶ್ಲೋಕದಲ್ಲಿ ಅನ್ವಯ ಅನ್ನುವಂಥ ಅನ್ವಯಾತ್ ಅನ್ನುವಂಥ ಶಬ್ದದ ಅರ್ಥ ಶ್ರುತಿ ಸ್ಮೃತಿಗಳಿಂದ ಏನು ಸ್ಪಷ್ಟವಾಗಿದೆಯೋ, ಯತೋ ವಾ ಇಮಾನಿ ಭೂತಾನಿ ಜಾಯಂತೆ, ಶ್ರೀಹರಿಯಿಂದ ಯಾರಿಂದ ಈ ಸಮಸ್ತ ಭೂತಗಳು ಸೃಷ್ಟಿಯಾದವೋ ಆ ಯಥೋ ಅನ್ನುವಂಥ ಶಬ್ದದಿಂದ ಪರಮಾತ್ಮ ನಿರ್ದಿಷ್ಟ ಮಾಡಲ್ಪಟ್ಟಿದ್ದಾನೆ. ಇತರತಃ ವೇದಗಳಿಂದ ಯಾವುದು ಸ್ಪಷ್ಟವಾಗಿ ಮನುಷ್ಯರ ಒಂದು ಅಲ್ಪ ಬುದ್ಧಿಯಿಂದಾಗಿ ನಿರ್ಣಯ ಮಾಡಲಿಕ್ಕೆ ಬರುವುದಿಲ್ಲೋ, ಆಗುವುದಿಲ್ಲೋ, ಅಸಮರ್ಥರಾಗ್ತಾರೋ ಅಂತಲ್ಲಿ ತರ್ಕದಿಂದ ಕೂಡ ಚೇತನರೆಲ್ಲರೂ ತಂದೆ ತಾಯಿಗಳಿಂದಲೇ ಹುಟ್ಟಿದ್ದಾರೆ. ಆದ್ದರಿಂದ ಈ ಚೇತನಾಚೇತನಾತ್ಮಕ ಪ್ರಪಂಚಕ್ಕೆ ಯಾರೋ ಒಬ್ಬ ತಂದೆ ಇರಬೇಕಲ್ಲ, ಆ ತಂದೆಯೇ ಶ್ರೀಹರಿ ಅನ್ನುವಂಥ ಒಂದು ತರ್ಕದಿಂದ ಅವ ಎಂಥವನು ಶ್ರೀಹರಿ? ಅಭಿಜ್ಞ ಅಂದ್ರೆ ಸರ್ವಜ್ಞ ಅಂತ. ಸೃಷ್ಟಿಯನ್ನ ಪರಮಾತ್ಮ ಮಾಡ್ತಾನೆ, ಯಾಕಂತಂದ್ರ ಅವನು ಸರ್ವಜ್ಞನಾಗಿದ್ದಾನೆ. ಸ್ವರಾಟ ತನ್ನ ಮಹಿಮೆಯಿಂದಲೇ ಅವನು ಈ ಸೃಷ್ಟಿಯನ್ನ ಮಾಡ್ತಾನೆ ಹೊರತು ಅವನು ಯಾರ ಅಧೀನದಿಂದ ಅಥವಾ ಯಾರದೇ ಒಂದು ಶಕ್ತಿಯಿಂದ ಆತ ಈ ಸೃಷ್ಟಿಯನ್ನು ಮಾಡ್ತಾ ಇಲ್ಲ. ಅವನು ತಾನೇ ತಾನೇ ತನ್ನ ಮಹಿಮೆಯಿಂದಲೇ ತಾನು ಈ ಸೃಷ್ಟಿಯನ್ನು ಮಾಡಿದ್ದಾನೆ. ಆತ ಯಾವ ಕಾಲಕ್ಕೂ ಕೂಡ ಇನ್ನೊಬ್ಬರ ಅಧೀನನಲ್ಲ. ಅದನ್ನೇ ಲಕ್ಷ್ಮೀದೇವಿ ಹೇಳ್ತಾ ಇದ್ದಾಳೆ, ಯಂ ಕಾಮಯೇ ತಂತಂ ಉಗ್ರಂ ಕೃಣೋಮಿ ಎಂದು ಹೇಳಿ, ಯಾರನ್ನ ನಾನು ಇಚ್ಛಿಸುತ್ತೇನೋ ಅವರನ್ನ ರುದ್ರರನ್ನಾಗಿ ಮಾಡುತ್ತೇನೆ, ಇಂದ್ರರನ್ನಾಗಿ ಮಾಡುತ್ತೇನೆ, ಚಂದ್ರರನ್ನಾಗಿ ಮಾಡುತ್ತೇನೆ ಅನ್ನುವಂಥ ಅಂಬರೀ ಸೂಕ್ತದಲ್ಲಿ ವಾಕ್ಯಗಳನ್ನು ಶ್ರುತಿ ಮುಖಾಂತರವಾಗಿ ವಾಕ್ಯಗಳನ್ನು ಹೇಳಿ ಅವಳು ಮುಂದೆ ಏನು ಹೇಳ್ತಾಳೆ, ಮಮಯೋ ನಿರಪ್ಸುವಂತ ಸಮುದ್ರೇ, ನನಗೂ ಕಾರಣನಾದವನು ಈ ಸಮುದ್ರದಲ್ಲಿ ಶಯನ ಮಾಡಿದ ಶೇಷಶಾಯಿಯಾಗಿರ್ತಕ್ಕಂಥ ಕ್ಷೀರೋದರ್ಣವದಲ್ಲಿ ಶೇಷಶಾಯಿಯಾಗಿ ಮಲಗಿರ್ತಕ್ಕಂತಹ ನಾರಾಯಣನೇ ನನಗೆ ಫಲಸ್ವರೂಪ ಅಂತ ಹೇಳಿದ್ದಾರೆ. ಇನ್ನು ಭಗವಂತ ಕೂಡ ಬ್ರಹ್ಮದೇವರಿಗೆ ಭಗವಂತ ಉಪದೇಶಕನಾದ್ದರಿಂದ ತಾನೇ ಆತ ತನ್ನ ಬುದ್ಧಿಗೆ ನಿಯಾಮಕನಾಗಿದ್ದಾನೆ ಹೊರತು ಅವನು ಯಾರದೇ ಕಡೆ ಕೂತು ಅಥವಾ ಯಾರದೇ ಸಹಾಯದಿಂದ ತನ್ನ ಒಂದು ವಿದ್ಯೆಯನ್ನು ಪಡೆದಿಲ್ಲ. ಅವನೇ ಅವನಿಗೆ ಇನ್ನೊಬ್ಬರು ಉಪದೇಶಕರೇ ಇಲ್ಲ. ಅವನು ಸ್ವಯಂ ತನ್ನ ಬುದ್ಧಿಗೆ ತಾನೇ ನಿಯಾಮಕ. ಶ್ರೀಹರಿಯ ಪ್ರಸಾದವಿಲ್ಲದೆ ಅವನನ್ನು ಯಾರೂ ತಿಳಿಯಲು ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಮುಹ್ಯಂತಿಯಂ ಸೂರ್ಯ ಅನ್ನುವಂಥ ಒಂದು ವಾಕ್ಯದಿಂದ ಸ್ಪಷ್ಟಪಡಿಸಿದ್ದಾರೆ. ಈ ಸೃಷ್ಟಿ ಅನ್ನುವಂತಹದ್ದು ಶ್ರೀಹರಿಯ ವಿಷಯದಲ್ಲಿ ಮೃಷ ಅಂದರೆ ಪ್ರಯೋಜನ ರಹಿತವಾದದ್ದು. ಅವನಿಗೆ ಸೃಷ್ಟಿಯಿಂದ ಏನೂ ಆಗಬೇಕಾದ್ದಿಲ್ಲ. ಆದರೆ ಅವನ ಸೃಷ್ಟಿಯನ್ನು ಯಾಕೆ ಮಾಡ್ತಾನ ಅಂತಂದ್ರೆ ಪರಪ್ರಯೋಜನ ಅಲ್ಲೇ ಅದ. ತಾನು ಇದು ದೇವರ ಲೀಲಾ ಸ್ವಭಾವ ಅಷ್ಟೇ ಅಲ್ಲ, ಭಗವಂತರನ್ನ ಈ ಸೃಷ್ಟಿಯಲ್ಲಿ ತಂದು ಭಗವಂತ ಈ ಸೃಷ್ಟಿಯಲ್ಲಿ ತನ್ನ ಭಕ್ತರನ್ನ ತನ್ನ ಸುಜನರನ್ನ ತಂದು ಅವರಿಗೆ ಯೋಗ್ಯ ಮಾರ್ಗೋಪದೇಶವನ್ನು ಮಾಡಿ ಜ್ಞಾನೋಪದೇಶವನ್ನು ಗುರುಗಳ ಮುಖಾಂತರ ಮಾಡಿಸಿ ತನ್ಮೂಲಕವಾಗಿ ಅವರು ಮೋಕ್ಷವನ್ನು ಹೊಂದುವಂತೆ ಮಾಡಬೇಕು ಅನ್ನುವಂಥ ಒಂದೇ ಉದ್ದೇಶದಿಂದ ಅವನು ಈ ಸೃಷ್ಟಿಯನ್ನು ಮಾಡ್ತಾನೆ. ಅದಕ್ಕಾಗಿ ಅವನಿಗೆ ಅದು ವ್ಯರ್ಥವಾಗಿ ಸೃಷ್ಟಿ ಅನ್ನುವಂತಹದ್ದು ಅವನಿಗೆ ಯಾವುದೇ ರೀತಿಯಾದಂತಹ ಪ್ರಯೋಜನವಿಲ್ಲದಾಗ್ಯೂ ಕೂಡ ಭಕ್ತರಿಗೆ ಅದು ಅತ್ಯಂತ ಪ್ರಯೋಜನಕಾರಕವಾದದ್ದರಿಂದ ಭಗವಂತನಿಗೆ ಈ ಸೃಷ್ಟಿ ಅನ್ನೋದು ಮೃಷ ಅಂದರೆ ಪ್ರಯೋಜನರಹಿತವಾದದ್ದು, ಭಕ್ತರಿಗೆ ಅಮೃಷ ಅಂದರೆ ಅತ್ಯಂತ ಪ್ರಯೋಜನಕಾರಿಯಾದದ್ದು ಅನ್ನುವಂಥ ವಿಷಯವನ್ನು ಈ ಪ್ರಥಮ ಶ್ಲೋಕದಲ್ಲಿ ನಿರೂಪಣೆ ಮಾಡಿದ್ದಾರೆ ಎಂಬುದಾಗಿ ಯಥಾಮತಿ ಶ್ಲೋಕಾಭಿಪ್ರಾಯ. ಶ್ರೀಕೃಷ್ಣಾರ್ಪಣ ಅಸ್ತು.